ಸರ್ವಮಂಗಳ ಅಂಗಡಿಯವರು ಬಂದು ವೇದಿಕೆಗೆ ಬಂದು ಅಲ್ಲಿರ್ತಕ್ಕಂಥ ಸಹಪಾಠಿಗಳನ್ನು ಪರಿಚಯಿಸಬೇಕಾಗಿ ಅವರಲ್ಲಿ ಕೋರಿಕೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸರ್ವಮಂಗಳ ರಾಜಶೇಖರ್ ಅಂಗಡಿ ಅಂತ. ಉದ್ದಿಮೆದಾರರು ಭುವನೇಶ್ವರಿ ಸಾರೀಸ್, ಕೊಪ್ಪಳ. ನನಗೆ ಎರಡು ಮಕ್ಕಳು, ಒಬ್ಬಳ ಮಗಳು, ಒಬ್ಬ ಮಗ. ನಾನು ಎಲ್ಲ ಸ್ನೇಹಿತರನ್ನು ಪರಿಚಯಿಸ್ತಾ ಇದ್ದೇನೆ. ಮಂಜುಳಾ ಲಕ್ಯ ಇರುವುದು ಮರೋಳದಲ್ಲಿ. ಅವಳಿಗೆ ಎರಡು ಗಂಡು ಮಕ್ಕಳು. ಬಾ. ಅಲ್ಲಿ ಜ್ಯೋತಿ ಗುಡೂರ್, ನಾಗರತ್ನ ಮಠ್, ಪರಮ್ಮ ಹುಲ್ಲಳ್ಳಿ, ಸಂಗಮ್ಮ ಗುದಗಿ, ಸರೋಜಾ ಹುಡೇರ್ಗಡ್ಡಿ, ಶರಣಮ್ಮ ನಾಡಗೌಡರ್, ಮಹಾಂತಮ್ಮ ಲೋಕಾಪುರ್, ಸಾವಿತ್ರಿ ಮೇಟಿ.
ಹಲೋ, ಒಂದು ಸೆಕೆಂಡ್.
ನಮಸ್ಕಾರ ಮಾಡೋಗ್ಲೇ.
ಈಗ ಮಾಹಿತಿ ಬಗ್ಗೆ ಬರಲಿ, ಜೋರ ಚಪ್ಪಾಳೆ ಬರಲ್ಲಣ್ಣ. ಹಾಂ,
ಜ್ಯೋತಿ ಗುಡೂರ್, ಗಂಗಮ್ಮ ಕೊಣ್ಣೂರ್, ಹೋಗ. ನಾಗರತ್ನ ಮಠ್, ಸರೋಜಾ ಹುಡೇರ್ಗಡ್ಡಿ.
ಸರೋಜಾ ಹುಡೇರ್ಗಡ್ಡಿ. ವೇದಿಕೆ ಆಗಮಿಸಿದಂಥ ಎಲ್ಲ ಸ್ನೇಹಿತರಿಗೆ
ಸಾವಿತ್ರಿ ಮೇಟಿ, ಸುವರ್ಣ ಪಾಟೀಲ್, ಶಬೀರ ಡೋಣೂರ್.
ಶಮೀರಾ ಡೋಣೂರ್ ನಮ್ಮ ಆತ್ಮೀಯ ಸೋದರಿ ವೇದಿಕೆ ಮೇಲೆ ಬರಬೇಕು.
ಸಿದ್ದಮ್ಮ ಬೋಳಿ.
ಸಿದ್ದಮ್ಮ ಬೋಳಿ ಇವರು ಸಹ ವೇದಿಕೆ ಮೇಲೆ ಬರಬೇಕು.
ಪರಮ್ಮ ಮೇಟಿ. ಸಂಗಮ್ಮ ಗುದಗಿ.
ಬರ್ಲಿ ಬರ್ಲಿ, ಚಪ್ಪಾಳೆ ಬರ್ರಿ. ನಾಷ್ಟಾ ಸರಿಯಾಗಿ ಆಗಿಲ್ರಿ ಇವ್ರಿಗೆ, ಅದಕ್ಕೆ ಡೌನ್ ಅದ ರೀ ಅವ್ರು. ಇವ್ರು ಬ್ಯಾಟ್ರಿ ಚಾರ್ಜ್ ಆಗ್ಬೇಕಂದ್ರೆ ಇನ್ನೂ ಏನೋ ಮಾಡ್ಬೇಕ್ರಿ.
ಧನ್ಯವಾದಗಳು.
ತಾನೇ ಮಹಿಳೆಯರ ಸ್ನೇಹಿತರ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಶ್ರೀಮತಿ ಸರ್ವಮಂಗಳ ಅಂಗಡಿಯವರಿಗೆ ವೇದಿಕೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈಗ ನಮ್ಮ ಜೊತೆಗೆ ಸಹಪಾಠಿಗಳಾಗಿ ನಮ್ಮ ಜೊತೆ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳ, ಹಳೆಯ ವಿದ್ಯಾರ್ಥಿಗಳ ಒಂದು ಪರಿಚಯ. ಈ ಪರಿಚಯ ಈ ರೀತಿಯಾಗಿದೆ ಪರಿಚಯ. ಮೊದಲನೇದಾಗಿ ಅಮರೇಶ್ ಶೀಮಿಕೇರಿ. ಪಾಪ ರಾತ್ರಿ ಹೊತ್ತು ಈ ಒಂದು ವೇದಿಕೆಯನ್ನು ಸಿದ್ಧಪಡಿಸುವಲ್ಲಿ ಬಹಳ ತುಂಬ ಉತ್ಸಾಹದಿಂದ ಕೆಲಸ ನಿರ್ವಹಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಯೋಧರಾಗಿರ್ತಕ್ಕಂಥ ಬಸವರಾಜ ಲಾಯಿಗುಂದಿ ಅವರು ಸದ್ಯದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದು, ತದನಂತರ ಬಸವರಾಜ್ ಮೇರೇಕೋರ್, ನಂತರ ಗುರುಸಿದ್ದಪ್ಪ ಹಡಪಾದ. ಹಾಗೇನೆ
ಸರ್
ಈ ಗುರುಸಿದ್ದಪ್ಪ ಹಡಪಾದಿವನು ಸದ್ಯದಲ್ಲಿ ಗುಳೇದಗುಡ್ಡ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಪರುತಿಯಲ್ಲಿ ದೈಹಿಕ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹಾಗೇನೆ ಹಸನ್ ಸಾಬ್ ಲೈನ್ ಇವನು KSRTC ವಿಭಾಗದಲ್ಲಿ ಬೆಟಗೇರಿಯಲ್ಲಿ ಒಂದು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಹಂಜೆ ಸಾಬ್ ಬಡಗೇರಿ ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವುದಿಲ್ಲ. ಹನುಮಂತ್ ಚಲವಾದಿ ಇವನು ಸ್ವಂತದಾಗಿರ್ತಕ್ಕಂಥ ಒಂದು ಉದ್ದಿಮೆಯನ್ನು ಸ್ಥಾಪಿಸಿಕೊಂಡು ಮರೋಳ ಗ್ರಾಮದಲ್ಲಿ ಉದ್ದಿಮೆಯಲ್ಲಿ ತೊಡಗಿಕೊಂಡಿದ್ದಾನೆ. ಹನುಮಂತ್ ಹಾದಿಕಾರ್ ಕೃಷಿ ಕಾಯಕದಲ್ಲಿ ಅತ್ಯಂತ ಉತ್ಸುಕತೆಯಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಹಾಗೆಯೇ ಮಹಾಂತೇಶ್ ಕಳ್ಳಿಮನಿ ಈತನು ಕೂಡ ಕೃಷಿ ಕಾಯಕದಲ್ಲಿ ತೊಡಗಿಕೊಂಡಿದ್ದಾನೆ. ಮಹಾಂತೇಶ್ ನಾಡಗೌಡರು ಬರಬೇಕಾಗಿತ್ತು, ಬಂದಿಲ್ಲ. ಇವರು ಪ್ರಾಥಮಿಕ Mahantesh Mataladinni ಇವರು ತೋಟಗಾರಿಕೆ ಇಲಾಖೆ ಬಾಗಲಕೋಟೆಯಲ್ಲಿ ಸರ್ಕಾರಿ ನೌಕರರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಹಾಗೇನೆ ಮಹಾಂತೇಶ್ ತುಂಬಲಗಡ್ಡಿ, ಮಹಾಂತೇಶ್ ತುಂಬಲಗಡ್ಡಿ ಈತನು ಕೃಷಿ ಕಾಯಕದಲ್ಲಿ ತೊಡಗಿಕೊಂಡಿದ್ದಾನೆ. ಹಾಗೆಯೇ ಮಲ್ಲಿಕಾರ್ಜುನ್ ಕಳ್ಳಿಮನಿ ಈತನು ಕೂಡ ಕೃಷಿ ಕಾಯಕ ಮಾಡ್ತಾ ಇದ್ದಾನೆ. ಹಾಗೇನೆ ಸುರೇಶ್ ತುಂಬಲಗಡ್ಡಿ ಈತನು ಪೇಂಟಿಂಗ್ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೂಡ ತಾರಾ ಸಿಂಗ್ ರಾಠೋಡ್ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಬಂದಿರುವುದಿಲ್ಲ. ವೀರೇಶ್ ಮಾಟಲ್ದಿನ್ನಿ, ವೀರೇಶ್ ಮಾಟಲ್ದಿನ್ನಿ ಇವನು KSRTC ವಿಭಾಗ ಗುಳೇದಗುಡ್ಡ ಘಟಕದಲ್ಲಿ ಸರ್ಕಾರಿ ನೌಕರರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನುಳಿದಂತೆ ಮಲ್ಲಪ್ಪ ಚಂಡಿ ಇವನು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಬಂದಿರುವುದಿಲ್ಲ. ಸಂಗಪ್ಪ ಮುದ್ದೇಬಿಹಾಳ್ ಇವರು ಕೂಡ ಕಾರ್ಯಕ್ರಮಕ್ಕೆ ಬಂದಿರುವುದಿಲ್ಲ. ಹಾಗೆಯೇ ದಾವಲ್ ಸಾಬ್ ತಹಸೀಲ್ದಾರ್ ಇವರು ಕೂಡ ಗ್ರಾಮದಲ್ಲಿ ಕೃಷಿ ಕಾಯಕದಲ್ಲಿ ತೊಡಗಿಕೊಂಡು ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಬುರಾನ್ ಸಾಬ್ ಕಂದಗಲ್ ಇವರು ಕೂಡ ಗ್ರಾಮದಲ್ಲಿ ಕೃಷಿ ಕಾಯಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮಹಾಂತೇಶ್ ಹಿರೇಮಠ್ ಇವರು ಕೂಡ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಬಂದಿಲ್ಲ. ಕಾರಣ ಅವರು KSRTC ವಿಭಾಗ ಸರ್ಕಾರಿ ನೌಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವ ಕಾರಣ ಅವರಿಗೆ ರಜೆ ಸಿಕ್ಕಿರುವುದಿಲ್ಲ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಗೈರಾಗಿದ್ದಾರೆ. ಸುರೇಶ್ ಹಡ್ಪದ್ ಇವರು ಕೂಡ ಕಾರ್ಯಕ್ರಮಕ್ಕೆ ಬಂದಿರುವುದಿಲ್ಲ. ಚೆನ್ನಪ್ಪ ಗೌಂಡಿ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವುದಿಲ್ಲ. ಹಾಗೇನೆ ನೂರ್ ಮೊಹಮ್ಮದ್ ಕಂದಗಲ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವುದಿಲ್ಲ. ಬಸವರಾಜ್ ಗೌಂಡಿ, ಸಂಗಪ್ಪ ಗೌಂಡಿ, ಕಾಜಾ ಸಾಬ್ ಮುಕ್ಕನ್ನಿ, ಕುದ್ದೆ ಸಾಬ್ ಅಂಚಿ, ಮಲ್ಲಪ್ಪ ಮೇಟಿ ಇವರು ಕೂಡ ಯಾರೂ ಈ ಒಂದು ಕಾರ್ಯಕ್ರಮಕ್ಕೆ ಅನಿವಾರ್ಯ ಕಾರಣಾಂತರಗಳಿಂದಾಗಿ ಕಾರ್ಯಕ್ರಮಕ್ಕೆ ಬಂದಿರುವುದಿಲ್ಲ. ಇದೀಗ ತಾನೇ ಇನ್ನೋರ್ವ ಆ ವ್ಯಕ್ತಿಯಾಗಿರ್ತಕ್ಕಂಥ ಸಂಗಪ್ಪ ಅಲ್ಲೂರು ಇವರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದು, ಅವರನ್ನು ಕಾರ್ಯಕ್ರಮಕ್ಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರೋಣ.